ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ನಿಜಗಲ್ ಕೆಂಪಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆದಿದೆ. ಹದಿಮೂರು ಜನ ಸದಸ್ಯರ ಬಲ ಇರುವಂತ ಸಂಘದಲ್ಲಿ ಬಹಳ ದೊಡ್ಡ ಮಟ್ಟದ ಪೈಪೋಟಿಯ ನಡುವೆ ಚುನಾವಣೆ ನಡೆದಿದ್ದು, ಬಹುಮತವನ್ನ ಪಡೆದು ನೂತನ ಅಧ್ಯಕ್ಷರಾಗಿ ಚಂದ್ರಯ್ಯ, ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿಯವರು ಆಯ್ಕೆಯಾಗಿದ್ದಾರೆ. ಈ ವೇಳೆ ನಿಜಗಲ್ ಕೆಂಪಹಳ್ಳಿ ಊರಿನ ಮುಖಂಡರು ಸದಸ್ಯರಿಗೆ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಇನ್ನು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಊರಿನ ಗ್ರಾಮಸ್ಥರು, ಮುಖಂಡರುಗಳು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ನಿಜಗಲ್ ಕೆಂಪಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಕಾರ್ಯದರ್ಶರಿಗೂ ಹಾಗೂ ನಿರ್ದೇಶಕರಿಗೂ ಎಲ್ಲ ಹೃತ್ಪೂರ್ವಕವಾದ ವಂದನೆಗಳು ಹಾಗೂ ನಮ್ಮ ಗ್ರಾಮದವರಿಗೂ ಎಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳು. ನಿಜಗಲ್ ಕೆಂಪಹಳ್ಳಿ ಕೃಷ್ಣೇಗೌಡದ ಹರೀಶ್ ಗೌಡರಿಗೆ ಅವ್ರಿಗೂ ಹೃತ್ಪೂರ್ವಕವಾದ ಬಹುಮತದಿಂದ ಗೆಲ್ಲಿಸಿದ್ದಾರೆ. ನಿಮ್ಗೆಲ್ಲರಿಗೂ ವಂದನಾರ್ಪಣೆ ಮಾಡ್ತೇನೆ.
ನಿಜಗಲ್ ಕೆಂಪಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯನ್ನು ಇಂದು ಹಮ್ಮಿಕೊಂಡಿದ್ದು, ಈ ಚುನಾವಣೆಯಲ್ಲಿ ನಮ್ಮ ಅಭಿ ಅಭ್ಯರ್ಥಿಯಾದ ಚಂದ್ರಯ್ಯನವರನ್ನು ಹೆಚ್ಚು ಬಹುಮತದಿಂದ ಗೆಲ್ಲಿಸಿ ಉಪಾಧ್ಯಕ್ಷರನ್ನಾಗಿ ಗ್ರಾಮ ಪಂಚಾಯತಿ ಮಾಜಿ ಮೆಂಬರಾದ ನರಸಿಂಹಮೂರ್ತಿಯವರನ್ನು ಗೆಲ್ಲಿಸಿಕೊಂಡಿದ್ದೇವೆ. ಇವು ಹೆಚ್ಚಿನ ಅಭ್ಯ ಕೆಂಪಳ್ಳಿ ಗ್ರಾಮಸ್ಥರು ಎಲ್ಲರೂ ಸಹಕರಿಸಿ ಇವರಿಬ್ಬರನ್ನು ಆಯ್ಕೆ ಮಾಡಿದ್ದಾರೆ. ಊರಿನ ನೆಕ್ಸ್ಟು ಯಾವುದೇ ಅನುಕೂಲಗಳು, ಹಾಲಿನ ಡೈರಿನ ಸೌಲಭ್ಯಗಳನ್ನೆಲ್ಲನೂ ನಿಜಗಲ್ ಕೆಂಪಳ್ಳಿ ಗ್ರಾಮದ ವ್ಯವಸಾಯ ಹಾಲಿ ಹಾಲು ಉತ್ಪಾದಕರಿಗೆ ಸ್ಪಂದಿಸಿ ಅವರ ಯಾವುದೇ ಕುಂದುಕೊರತೆಗಳಿಗೆ ಸ್ಪಂದಿಸಿ ಅವರು ಯಾವುದೇ ಅಹಿತಕರ ಘಟನೆಯನ್ನು ಮಾಡದಂತೆ ನಿಜಗಲ್ ಕೆಂಪಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಇದೇ ರೀತಿ ಮುಂದೆ ಉತ್ತಮ ರೀತಿಯಲ್ಲಿ ಬೆಳೆಸಿ ಇದೇ ರೀತಿ ಮುಂದುವರಿಸ್ಕೊಳ್ತಾ ಇದೆ. ಹಾಗೂ ಹೆಚ್ಚಿನ ಸಹಕಾರ ಮಾಡಿದಂಥ ನಿಜಗಲ್ ಕೆಂಪಳ್ಳಿ ಗ್ರಾಮಸ್ಥರಿಗೆ ಎಲ್ಲರಿಗೂ ವಂದನೆಗಳು.